ಮೈಸೂರು ಮುದ್ರತ ಕರ್ನಾಟಕ ಭಾರತ ರಾಜ್ಯಾಧ್ಯಕ್ಷ ಅಂತ ಹೇಳಿ ನಮ್ಮ ಶಾಂತಿನ ಕೆರಳಿಸ್ಬೇಡಿ ಗೃಹ ಸಚಿವರನ್ನ ಕರೆಸಿ ಇಲ್ಲಿಗೆ ಪ್ರಾಮಾಣಿಕ ಹುಡುಕ್ತಾ ಇಲ್ಲ ನೀವು ನಿಮ್ಗೆ ಜನಮಕ್ ಬೆಂಗಾಗ ಪ್ರಾಮಾಣಿಕೋ ಮನೆಯೋ ದೇಶಾಧಿಕಾರಿಗಳಾರೋ ದಕ್ಷಾಧಿಕಾರಿಗಳೋ ಭ್ರಷ್ಟಾಧಿಕಾರಿಗಳ ಕನ್ನಡಿಗರ ಬಹಳ ರಾಜ್ಯಾಧ್ಯಕ್ಷ ಬಂದಿದ್ದಾರೆ ಅಂತೇಳಿ ಕನ್ನ ಮುಚ್ಚ ಆಗ್ತಾ ಅನ್ರಿ ನೀವು ನಮ್ ಶಾಂತಿನ ಕೆದ್ ಕೆರಳಿಸ್ಬೇಡಿ ಗೃಹ ಸಚಿವರನ್ನು ಕರೆಸ್ಬಿಡ್ತೀವಿ ನಮ್ಗೆ ಅದು ಬೇಕಾಗಿಲ್ಲ ಹಳೇದ್ ಬೇಕಾಗಿಲ್ಲ ನಮ್ಗೆ ಅಳೆದ್ ಬೇಕಾಗಿಲ್ಲ ಪುರಾಣ ಬೇಕಾಗಿಲ್ಲ ನಾವು ಕಥೆ ಪುರಾಣ ಕೇಳ್ತಾ ಇದ್ರಿ ಈಗ ಅಲ್ಲೇ ಮನೆ ಅಲ್ಲೇ ಇದಕ್ಕೆ ಉತ್ತರ ಕೊಡಿ ಮಾತಾಡೋಲ್ಲ ಅಂದ್ರೆ ಯಾವ ಚುಮೆ ಮೇನೇಜರ್ ನೋಡು ಗೌರವ ಕೊಡ್ತಾ ಗೌರವ ಉಳಿಸಬೇಕು ಒಳ್ಳೆ ರೀತಿ ಒಳ್ಳೆ ರೀತಿ ಗೌರವ ಕೊಡ್ತಾ ಇದ್ವಿ ಪಡೆ ಮಾಡ್ತಾ ಇದ್ವಿ ಮಹಲಾದ ಪಡೆ ಮಾಡಿಸ್ಕೊಳ್ಳಿ ಮಂಗ್ಲಾರ್ತಿ ಮಾಡ್ಸ್ಕೊಳಕ್ ಹೋಗಬೇಡಿ ಗೊತ್ತಿಲ್ಲ ನಮ್ಮ ಹತ್ರವೆಲ್ಲ ನಡೆಯಲ್ಲ ಇವ್ರದು ನಡೆಯಲ್ಲ ನಿಮ್ದು ನಡೆಯಲ್ಲ ಕಟ್ಟಿ ಏಟ್ ತುಕ್ಡ ಹಾಕ್ಬೇಕು ದಿನ ಮಾತಾಡೋದಿ ಇದಕ್ಕೆಲ್ಲ ಮೂಲ ಕಾರಣ ಏನು ನಿಮ್ಮೆಲ್ಲರೂ ಒಗ್ಗಟ್ಟನ ಕೊರತೆ ಪ್ರಾಮಾಣಿಕರು ಹುಡುಕ್ತಾ ಇಲ್ಲ ನೀವು ನಿಮ್ ಜನ್ಮಕ್ಕೆ ಬೆಂಜಾಕ ಪ್ರಾಮಾಣಿಕರೂ ಮನೆಯಾದ್ರ ಯಾರು ದೇಶಾಧ್ವಾನಿಗಳ ದಕ್ಷಾಧಿಕಾರಿಗಳ ಭ್ರಷ್ಟಾಧಿಕಾರಿಗಳ ಕುಕ್ಕರು ನಿಕ್ಕರು ಬಾಟ್ಲು ಬಾಡೋ ಮನೆಯಾಳಾಗ ಅವ್ರಿಗೆ ಹಾಕ್ತಿದ್ರಿ ಓಟ್ ನ ಪ್ರಾಮಾಣಿಕರಿಗೆ ಹಾಕ್ರಿ ಕೈ ಮುಖ ಬರೋರ್ ಓಟ್ ಹಾಕ್ರಿ ಯಡಪಟ ಮಾಡೋ ಮಗನೆ ಅಂತ ಕೇಳಿ ಅದ್ಬಿಟ್ಬಿಟ್ಟು ಹಾರ ತುರಾಯಿ ಹಾಲ ಅಭಿಷೇಕ ತುಪ್ಪದ ಅಭಿಷೇಕ ಅವ್ರು ತಿಥಿ ಮಾಡ್ತಾ ಇದ್ದೀರಿ ನೀವು ಅದಕ್ಕೆ ಗೊತ್ತು ಈ ಸಮಸ್ಯೆ ಯಾರು ಕಾರ್ಪೊರೇಟ್ ಯಾರು ಇಲ್ಲಿಗೆ ಎಮ್ ಎಲ್ ಎಸ್ತವ್ರ ಗೆಡ್ಡ ಕೆಲ್ಸ್ಕೇಳ್ತವ್ರಾ ಮುಗಿಬೇಕನ್ರಿ ಮಂಗಳಾತಿ ಎತ್ತಬೇಕು ನಮ್ ಸೇವಾ ಮಾಡಕ್ ಬಂದಿರೋರು ನಮ್ ಸೇವದ ನಮ್ ಸೇವಕರವರು ನೀವು ಅವ್ರನ್ನೆಲ್ಲ ರಾಜ ಅದು ಪರಿಸ್ಥಿತಿ ಹಿಂಗಾಗಿದೆ ನೋಡೋಣ ಎಲ್ಲಕ್ಕೊಂದು ಅಂತ್ಯ ಅಂತ ಇರ್ತದೆ ಎಲ್ಲಕ್ಕೂ ಒಂದು ಪ್ರಾರಂಭ ಅಂತ ಇರ್ತದೆ ಬಂದ್ರಪ್ಪ ಅಂತ ಹೇಳಿದಾಗ್ಲೆ ಗೊತ್ತಾಗ್ಲಿಲ್ವಾ ನಿಮ್ಗೆ ಬನ್ನಿ ಈಚೆ ಮಾತಾಡಿ ಏನಿದೆ ಫೋನ್ ಫೋನ್ ಕೊಡಿ ಮಾತಾಡ್ತೀವಿ ನಾವು ಇದ್ರ ಮಾತಾಡಿದ್ದೀನಿ ಅವರೇ ಆದ್ರೆ ಗೊತ್ತಾರಂತಿಲ್ಲ ಫೋನ್ ಹೋಗಿ ಮಾತ್ರ ಮಾತಾಡ್ತಾರಂತೀರಿ ಕಂಪ್ನಿಗೆ ಮಾತಾಡ್ತೀನಿ ಒಂದ್ಸತಿ ಅಂದ್ರೆ ಯಾಕಂದ್ರೆ ಇವ್ರ ಯಾರು ಆರಾಕ್ಷಕರು ಅಲ್ವಾ ಇದಕ್ಕೆ ಆರಾಕ್ಷಕರೇಂದ್ ಐದ್ರೆ ನಾನು ಅವ್ರು ಮಾತಾಡಿದೀನಿ ನಾವ್ ಎಲ್ಲ ಬಂದವರೇ ನೀವ್ ಬರ್ಬೇಕು ಅಂತ ಕೇಳಿದೀನಿ ಬಟ್ ಅವ್ರ ಸರ್ ಒಂದು ಫೋನ್ ಹೋಗಿ ನಾನ್ ಫೋನ್ ಅಲ್ಲಿ ಮಾತಾಡ್ತೀನಿ ಐದ್ ನಿಮಿಷ ನಿಮಿಷ ಇಲ್ಲ ಅಂದ್ರೆ ಒಂದ್ ನಿಮಿಷ ಜಾಸ್ತಿ ಆಗ್ಲಿ ಆಯ್ತು ನಾನ್ ಕುಚ್ಚಕೊಂಡ್ ಕಂಡು ಆ ಒಂದು ಆ ಸಂದರ್ಭದಲ್ಲಿ ನೀವು ಬಂದಿದ್ದೀರಾ ಅಂದ್ಮೇಲೆ ನಾನು ಅವ್ರು ಹೇಳಿದ್ದೀನಿ ಬಂದವರೇ ಬಂದು ಮಾತಾಡಿ ಫೋನ್ ಅವರು ಮಾತಾಡಿ ಅಂತ ಸರ್ ಕಂಪ್ನಿ ಮೊದ್ಲ ಮಾತಾಡ್ತೀನಿ ಅಂದರೆ ಮಾತಾಡಿ ಏನಿಲ್ಲ ಕಂಪ್ನಿ ಕೇಳಿ ಮಾತಾಡ್ತೀನಿ ಮಾತಾಡಿ ಮಾತಾಡಿ ಬಿಡಿ ಅಧ್ಯಕ್ಷರ ನಾವ್ ಇನ್ನಿದ್ದೀವಿ ಅವಕಾಶ ಕೊಡ್ತೀನಿ ಕೊಡ್ತಾರೆ ಅಚ್ಚೊಮ್ಮೆ ಇಟ್ಕೋಬಹುದು ಗಿಡ ನನಗೆ ತಮ್ಮ ಎಲ್ಲ ಬೇಡ